ಇಲ್ಲೊಬ್ಬ ಮಹಾನುಭಾವ ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತಾರಲ್ಲ, ಸಾಕಷ್ಟು ನೋಡಿರ್ತೀರಿ ನೀವು. ಇತ್ತಿತ್ತಲಾಗಿ ಕನ್ನಡದೊಳಗನು ಸಾಕಷ್ಟು ಸ್ಟ್ಯಾಂಡಪ್ ಕಾಮಿಡಿಯನ್ಸ್ ಬಂದಾರ. ಆ ಥರ ಈಗೇನು ಮಹಾನುಭಾವ ಅಂತಂದಲ್ಲ, ಈತ ಹಿಂದಿ ಲ್ಯಾಂಗ್ವೇಜ್ ಸ್ಟ್ಯಾಂಡಪ್ ಕಾಮಿಡಿಯನ್. ಏನು ವಿಷಯ ಪ್ರಸ್ತಾಪ ಮಾಡಾಕತ್ತೀನಿ ಅಂತಂದ್ರೆ, ನಮ್ಮ ಸುಧಾ ಮೂರ್ತಿ ಅದಾರಲ್ಲ, ಅವ್ರಿಗೆ ಸಿಂಪಲ್ ಸುಧಾ ಮೂರ್ತಿ ಅಂತ ಹೆಸರಿಟ್ಟಾನ ಈ ಭೂಪ. ಈತನ ವಿರುದ್ಧ ಮಾತಾಡ್ಬೇಕು ಏನ ಏನ ಪರ ಮಾತಾಡ್ಬೇಕು ಅರ್ಥ ಆಗವಲ್ದು. ಈತ ಸ್ಟ್ಯಾಂಡಪ್ ಕಾಮಿಡಿಯನ್ ಇರ್ಬೋದು, ಯಾವ್ದ್ಯಾವ್ದೋ ಸಬ್ಜೆಕ್ಟ್ ತಗೊಂಡು ಕಾಮಿಡಿ ಮಾಡ್ತಿರ್ತಾರೆ. ಅಂದ್ರೆ ಅಪೋಸಿಟ್ ಕುಂತವ್ರಿಗೆ ನಗಸ್ಬೇಕು ಮತ್ತು ತಮ್ಮಲ್ಲಿರೋ ಟ್ಯಾಲೆಂಟ್ ಅನ್ನ ಹೊರಗೆ ಹಾಕೋ ಪ್ರಯತ್ನ. ಈ ಮಹಾನ್ ಭಾವ ಸುಧಾ ಮೂರ್ತಿಯವ್ರ ಬಗ್ಗೆ ಏನೆಲ್ಲ ಮಾತಾಡ್ತಾನಂತಂದ್ರೆ, ಸಿಂಪಲ್ ಸುಧಾ ಮೂರ್ತಿ ಅಂತಾರೆ.
एक और अमीर है कि जो अमीर हो जाता है पर मिडिल क्लास होने की एक्टिंग करता है। उसमें से सबसे एक महान औरत है, उसका नाम है सुधा मूर्ति। सिंप्लिसिटी की मूर्त है वो।
ಸುಧಾ ಮೂರ್ತಿಯವರು ಸಿಂಪಲ್ ಅಂದ್ರೆ simple, very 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 simple.
उसका वही क्लेम है कि मैं सिंपल हूँ, और उसने अपनी सिंप्लिसिटी पे पचास किताब लिख दी है।
ಅವರು ಸಾಕಷ್ಟು ಸಿಂಪಲ್ ಅದಾರ. ಸಿಂಪ್ಲಿಸಿಟಿನ ಅವ್ರ ಲೈಫು ಅಂತ ಅನ್ಕೊಂಡ್ಬಿಟ್ರ. ಪ್ರತಿ ಕಡೆ ಪ್ರತಿ ಜಾಗದೊಳಗುನು ಎಲ್ಲಾ ಕಡೆನೆ ಅವ್ರದೇ ಸಿಂಪ್ಲಿಸಿಟಿ ಕರೆಕ್ಟು ಅಂತ ಅವ್ರಿಗೆ ಅನ್ಸಾಕತೈತಿ. ಎಷ್ಟರ ಮಟ್ಟಿಗೆ ಅವರು ಸಿಂಪ್ಲಿಸಿಟಿನ ಅವರು ಅಡಾಪ್ಟ್ ಮಾಡ್ಕೊಂಡ್ರ ಅವ್ರ ಲೈಫ್ ಒಳಗ ಅಂತಂದ್ರೆ,
हर एयरपोर्ट पे जाओ आपको सुधा मूर्ति का एक सेक्शन मिलेगा और हर किताब का पॉइंट यही है कि वो सिंपल है। उसकी ज़िंदगी का हर स्टोरी का पॉइंट यही है कि वो सिंपल है।
ಒಂದ್ಸಾರಿ ಮಾವಿನ ಹಣ್ಣಿನ ವ್ಯಾಪಾರಸ್ಥನ ಹತ್ರ ಸುಧಾ ಮೂರ್ತಿಯವ್ರು ಹೋಗ್ತಾರಂತ. ಹೆಂಗಪ್ಪ ಮಾವಿನ ಹಣ್ಣು ಡಜನ್ಗೆ ಎಷ್ಟು ಹೆಚ್ಚಿದೆ ಅಂದ್ರ, ಎಕ್ಸಾಂಪಲ್ಗೆ ನೂರು ರೂಪಾಯಿ ಒಂದ್ ಡಜನ್ ಅಂತ ಹೇಳಿದನಂತವ. ಸರಿ ಹಂಗಾದ್ರ ಒಂದ್ ಡಜನ್ ಕೊಡು ಅಂತ ಹೇಳಿ ಪ್ಯಾಕ್ ಮಾಡ್ಕೊಂಡು ಇನ್ನೇನು ಹಿಂಗ ಹೊಳ್ಳಿ ರಿಟರ್ನ್ ಬರ್ಬೇಕು, ಅಲ್ಲೊಂದು ಮತ್ತೊಂದು ಲೇಡಿ ಬಂತಂತ. ಹೆಂಗಪ್ಪ ಮಾವು ಅಂತ ಕೇಳಿದ್ಲಂತ. ಡಜನಿಗೆ ನೂರ ಐವತ್ತು ರೂಪಾಯಿ ಅಂತ ಅಂದಂತವ. ಸರಿ ಹಂಗಾದ್ರೆ ಒಂದ್ ಡಜನ್ ಪ್ಯಾಕ್ ಮಾಡಿ ಕೊಡು ಅಂತ ಹೇಳಿ ಆ ಲೇಡಿ ತಗೊಂಡು ಹಿಂಗ್ ಟರ್ನ್ ಆಗಾಕ ಮತ್ತೆ ಸುಧಾ ಮೂರ್ತಿಯವ್ರು ಬಂದು ಆ ಮಾವಿನ ಹಣ್ಣಿನ ವ್ಯಾಪಾರಸ್ಥ ಕೇಳ್ತಾರ, ನನಗ ನೂರು ರೂಪಾಯಿ ತಗೊಂಡು ಆ ಎಮ್ಮಗ ಇದ ಹಣ್ಣು ನೂರ ಐವತ್ತು ರೂಪಾಯಿ ತಗೊಂಡು ನನಗ್ಯಾಕೆ ಚೀಪ್ ರೇಟಿಗೆ ಕೊಟ್ಟಿ ಅಂತ ಕೇಳಿದ್ಲಂತ.
हर स्टोरी ऐसी होगी उसकी। Once I went to a mango seller. Mango seller gave me eight mango for hundred rupee. Then one lady came in corporate attire. Mango seller gave her eight mango for one fifty rupee. Then I went to mango seller. I asked mango seller, why you give me cheaper mango?
ಅವಾಗ ಈ ಕಾಮಿಡಿಯನ್ ಅದನ್ನ ಎಲ್ಲಿಗೆ ಟಚ್ ಮಾಡಿ ಹೇಳ್ತಾನಂತಂದ್ರೆ,
हम चूतिए हैं।
ಸುಧಾ ಮೂರ್ತಿ ಅವರಿಗೆ ತಮ್ಮ ಅರಿವು ತಮಗ ಆಗಿರ್ತೈತಿ, ಯಾಕೆ ಇಷ್ಟು ಚೀಪ್ ಒಳಗ ನನಗವ ಹಣ್ಣು ಕೊಟ್ಟ ಅಂತ ಹೇಳಿ.
कोई जाके दुकानदार से पूछेगा, भैया आपने हमें सस्ता क्यों दे दिया, दिन ही खराब हो गया।
ಅದು ಬಹುಶಃ ಒಂದು ವರ್ಡಿಂಗ್ಸ್ ಆ ಸುಧಾ ಮೂರ್ತಿ ಅವರಿಗೆ ಡೈಜೆಷನ್ ಆಗೇತೋ ಇಲ್ಲೋ, ಈ ಒಂದು ಆಂಗಲ್ ಒಳಗ, ಈ ಸ್ಟೈಲ್ ಒಳಗ ಈ ಕಾಮಿಡಿಯನ್ ಮಾತಾಡ್ತಾನ.
I simply went to the mango seller.
ಮಾವಿನ ಹಣ್ಣಿನ ವ್ಯಾಪಾರಸ್ಥ ಏನ್ ಹೇಳ್ತಾನಂದ್ರ, ಇಲ್ಲಮ್ಮ, ಅವರು ದೊಡ್ಡ ಒಂದು ಕಂಪನಿಯ ಎಂಪ್ಲಾಯ್, ದೊಡ್ಡ ಕಂಪನಿಯ ಅವ್ರು ಎಂಪ್ಲಾಯ್ ಇದ್ದಿದ್ದಕ್ಕ ಅವ್ರಿಗೆ ರೇಟ್ ಜಾಸ್ತಿ ತಗೋಬೇಕಾತು. ಅವರು ಯಾವ ದೊಡ್ಡ ಕಂಪನಿ ಎಂಪ್ಲಾಯ್ ಅಂತಂದ್ರ Infosys company employee.
Mango seller told me that lady has modern corporate job in this international company called Infosys.
ಈ ಸಬ್ಜೆಕ್ಟ್ ನ ತಗೊಂಡು ಕಾಮಿಡಿಯನ್ ಸುಧಾ ಮೂರ್ತಿ ಎಷ್ಟು ಸಿಂಪ್ಲಿಸಿಟಿ ಅನ್ನೋದನ್ನ ಎಕ್ಸ್ಪೋಸ್ ಮಾಡಾಕ ಟ್ರೈ ಮಾಡ್ತಾರ. ಇನ್ಫೋಸಿಸ್ ನ ನಿರ್ಮಾತೃ ಸುಧಾ ಮೂರ್ತಿ ಅವರಿದ್ರು
अभी समझ में आ रहा है आपको नारायण मूर्ति क्यों सत्तर घंटा काम करना चाहता है?
ಎಷ್ಟು ಸಿಂಪ್ಲಿಸಿಟಿ ಆಗಿ ಅವರು ಓಡಾಡ್ತಾರ, ಅದೇ ಕಂಪನಿಯ ಎಂಪ್ಲಾಯ್ ಆಗಿ ಎಷ್ಟು ರಿಚ್ ಆಗಿ ಗ್ರ್ಯಾಂಡ್ ಆಗಿ ಓಡಾಡ್ತಾರಲ್ಲ ಅನ್ನೋದನ್ನ
ಸುಧಾ ಮೂರ್ತಿ पूरा उसका दिमाग ही जलाती होगी अपना। अभी दो साल वो पूरे यूके की सास थी यार, ये कहाँ की सिंप्लिसिटी है।
ಇದು ಸುಧಾ ಮೂರ್ತಿ ಅವರಿಗೆ ಡೈಜೆಷನ್ ಮಾಡ್ಕೊಳಕ್ ಆಗಲ್ಲ ಅನ್ನೋ ಸ್ಟೈಲ್ ಒಳಗ ಹೇಳ್ತಾನ.
अभी राज्यसभा जा रही है वो सिंपली, दिवाली हो रही है दिल्ली।
ಈ ವ್ಯಕ್ತಿಗೆ ನಾವು ಹೊಗಳಬೇಕೋ ಏನು ತೆಗಳಬೇಕೋ ಅನ್ನೋದು ಕನ್ಫ್ಯೂಷನ್ ಐತಿ. ಯಾಕಂತಂದ್ರ ಸುಧಾ ಮೂರ್ತಿ ಸಿಂಪ್ಲಿಸಿಟಿ ಸುಧಾ ಮೂರ್ತಿ ಇರಬಹುದು, ಆದ್ರ ಸಿಂಪ್ಲಿಸಿಟಿ ಅನ್ನೋದು ಸ್ವಲ್ಪ ಹೆಚ್ಚಾದಾಗ ಈ ತರ ಬೇರೆಯವ್ರಿಗೂ ಸಹ ಆಹಾರ ಆಗುವ ಸಾಧ್ಯತೆ ಇರ್ತೈತಿ. ನಮ್ಗೆ ಸಾಕಷ್ಟು ಅಭಿಮಾನ ಇರ್ಬೋದು, ನಮ್ ಥರನ ಬೇರೆಯವ್ರ ಅಭಿಮಾನ ಇಟ್ಟಿರ್ತಾರ. ಸಿಂಪ್ಲಿಸಿಟಿನ ಹೆಚ್ಚಾಗ್ಬಾರ್ದು ಅನ್ನೋದನ್ನ ನಾವು ಅಷ್ಟ ಹೇಳೋದಲ್ಲ, ಈ ಕಾಮಿಡಿಯನ್ ಹಿಂದಿ ಕಾಮಿಡಿಯನ್ ಸಹ ಒಂದು ರೀತಿ ವ್ಯಂಗ್ಯ ರೀತಿಯಿಂದ ಅಂದ್ರೆ ನಗೋ ಸ್ಟೈಲ್ ಒಳಗ ಅದು ಸುಧಾ ಮೂರ್ತಿಯವರ ಬಗ್ಗೆ ಹಗುರವಾಗಿ ಮಾತಾಡ್ತಾರ. ಆ ವ್ಯಕ್ತಿಗೆ ಬೈಬೇಕು ಅಂತಂದ್ರೆ ಸುಧಾ ಮೂರ್ತಿಯವರು ಸಿಂಪಲ್ ಆಗಿರೋದನ್ನು ಸತ್ಯ ಐತಿ. ಆತಗೆ ಹೊಗಳಬೇಕಂತಂದ್ರೆ ಆ ಸಿಂಪ್ಲಿಸಿಟಿನ ಆ ವ್ಯಕ್ತಿ ಕಂಡಮ್ ಮಾಡ್ತಾನ, ಟ್ರಿಗರ್ ಮಾಡಾಕತ್ತಾನ. ಸುಧಾ ಮೂರ್ತಿಯವರು ಎಷ್ಟು ಸಿಂಪ್ಲಿಸಿಟಿ ಇದ್ರುನು ತಳಮಟ್ಟದ ಮಹಿಳೆಯರಿಗಾಗಿ ಅವ್ರು ಎಷ್ಟೆಲ್ಲಾ ಕಾರ್ಯಕ್ರಮ ಮಾಡ್ಯಾರ, ಸಾಕಷ್ಟು ಕಾರ್ಯಕ್ರಮ ಮಾಡ್ಯಾರ. ಈ ದೇವದಾಸಿಯರ್ನ ಆ ದೇವದಾಸಿಯ ವೃತ್ತಿಯಿಂದ ಹೊರಗಡೆ ಕರ್ಕೊಂಬರೋ ಪ್ರಯತ್ನ ಮಾಡ್ಯಾರ. ಈಗೆಲ್ಲ ಮೊದ್ಲೆಲ್ಲ ಸಾಕಷ್ಟು ಪ್ರಯತ್ನ ಪಟ್ಟರ, ಅದಕ್ಕೆಲ್ಲ ಸಾಕಷ್ಟು ವಿರೋಧಗಳು ಆಗ್ಯಾವು. ಆ ವಿರೋಧದ ನಡುವೆನೂ ಅವರು ಗೆದ್ದನು ಬಂದಾರ. ಹಿಂಗಾಗಿ ಸಿಂಪಲ್ ಸುಧಾ ಮೂರ್ತಿ ಅಂತ ಅನಿಸ್ಕೊಂಡಾರ.
ರಾಜ್ಯಸಭಾ ಸದಸ್ಯರು ಆಗ್ಯಾರ, ಮಹಿಳೆಯರ ಬಗ್ಗೆ ಧ್ವನಿ ಎತ್ತಕತ್ತಾರ, ಎಲ್ಲ ಸರಿ, ಎಲ್ಲ ಓಕೆ. ಪ್ರತಿಯೊಬ್ಬ ವ್ಯಕ್ತಿ ಹೆಂಗಿದ್ರು ಮತ್ತೆ ಆಡ್ಕೊಂತಾರಲ್ಲ, ಅದೇ ರೀತಿ ಈ ಒಬ್ಬ ಹಿಂದಿ ಕಾಮಿಡಿಯನ್ನು ಕೂಡ ಸುಧಾ ಮೂರ್ತಿ ಅವ್ರನ್ನ ಆಡ್ಕೊಳಕತ್ತಾನ ಅನ್ನೋದನ್ನ ಹೇಳದ್ ಬಿಟ್ರಂದ್ರ ಬಹುಶಃ ಇಲ್ಲಿ ಬೇರೆ ಪದ ಇಲ್ಲ ಅಂತ ಅನ್ಸಕತ್ತೈತಿ.